ರೈತರು ಈ ರೀತಿ ರಸ್ತೆಗೆ ಬರ್ತಕ್ಕಂಥದ್ದು ನಮಗೂ ಶೋಭೆ ಅಲ್ಲ ಕೇಂದ್ರ ಸರ್ಕಾರಕ್ಕೂ ಶೋಭೆ ಅಲ್ಲ ಈ ಎರಡೂ ವಿಚಾರಗಳನ್ನ ಇಲ್ಲಿ ನಾನು ಬಹಳ ದೀರ್ಘವಾಗಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ ಯಾಕಂದ್ರೆ ಕೇಂದ್ರ ಸರ್ಕಾರ ನೀತಿ ನಿರೂಪಣೆ ಮಾಡ್ತಕ್ಕಂಥದ್ದು ಒಂದ್ ಕಡೆ ಇದ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಲಾಭ ಇದೆ ಅನ್ನತಕ್ಕಂಥ ಮಾತನ್ನ ನಿಮ್ಮ ಚುನ್ನಪ್ಪಣ್ಣ ಅವರು ಪದೇ ಪದೇ ನಿಮಗೆ ಒತ್ತು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ಈ ವ್ಯವಸ್ಥೆ ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ ರಾಜ್ಯದ ಸಕ್ಕರೆ ಸಚಿವ ನಾನು ಇರ್ಬೋದು ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ ಜಿಲ್ಲಾಧಿಕಾರಿಗಳು ಇರ್ತಾರೆ ಅವ್ರ ಮೇಲೆ ಅವಲಂಬಿತರಾಗಿ ನಾನ್ ಕೆಲಸ ಮಾಡಬೇಕಾಗ್ತದೆ ಇಡೀ ಕರ್ನಾಟಕದಲ್ಲಿ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಖಾನೆ ನುಡಿಸ್ಬೇಕಂತಕ್ಕಂತ ಸಂದರ್ಭದಲ್ಲಿ ರೈತರು ದರ ನಿಗದಿ ಆಗ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಅವರ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ ಅನುಗುಣವಾಗಿ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡ್ಬೇಕು ಇದರಲ್ಲಿ ನಾನು ಪ್ರಾಂಜಲ್ ಮನಸ್ಸಿನಿಂದ ತಮಗೆ ಹೇಳ್ತೀನಿ ಯಾವುದೇ ಬೇಕಾದ ರಾಜಕಾರಣ ಮಾಡಂದ್ರೆ ಮಾಡ್ತೀನಿ ಬಿಡು ಅಂದ್ರೆ ಬಿಡ್ತೀನಿ ಆದ್ರೆ ರೈತರ ವಿಚಾರದಲ್ಲಿ ಎಂದೂ ನಾನು ರಾಜಕಾರಣ ಮಾಡೋದಿಲ್ಲ ಅಂತೇಳಿ ನಿಮಗೆ ಪ್ರಮಾಣ ಮಾಡಿ ಹೇಳ್ತಿರ್ತೀನಿ ಮಾತ್ ಯಾಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲ ಕಾರ್ಖಾನೆ ಮಾಲೀಕರನ್ನ ಒಲಿಸಿ ನಿಮಗ್ ಲಾಭ ಆಗ್ಬೇಕು ತದನಂತರ ಉಳಿದ್ರೆ ಅವ್ರಿಗೆ ಲಾಭ ಆಗಲಿ ಆದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಇರ್ಬೋದು ಜಿಲ್ಲಾಧಿಕಾರಿಗಳಿರ್ಬೋದು ಜಿಲ್ಲಾ ಉಸ್ತುವಾರಿ ಸಚಿವರಿರ್ಬೋದು ಅವರು ಮೂವರು ಸಮಾಲೋಚನೆ ಮಾಡಿ ಒಂದು ಹಂತಕ್ಕೆ ನಿಮ್ಮ ಮಲವನ್ನು ಪ್ರಯತ್ನ ಮಾಡಿದ್ದಾರೆ ಆದರೆ ನಿಮ್ಮ ಅವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ ಇನ್ನೆರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಇದೆ ಆ ಎರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಬಗೆಹರಿಬೇಕಾದ್ರೆ ನಿಮ್ಮ ಸಹಕಾರ ಬಹಳ ಅವಶ್ಯ ಇದೆ ಈ ಸಹಕಾರ ನೀವು ಕೊಡ್ತೀರ ಅನ್ನತಕ್ಕಂಥ ಆತ್ಮವಿಶ್ವಾಸದಿಂದ ನಾನು ನಿಮ್ಮ ಕಡೆ ಬಂದಿದ್ದೀನಿ ಎಲ್ಲ ನಿಮ್ಮ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ ಇವತ್ತು ರೈತನ ಕಪ್ಪು ಬೆಳೆದು ಕೆಲವೊಬ್ಬರದ್ದು ಹನ್ನೆರಡು ತಿಂಗಳಾಗಿದೆ ಕೆಲವೊಬ್ಬರದು ಹದಿಮೂರು ತಿಂಗಳಾಗಿದೆ ಕೆಲವೊಬ್ಬರದು ಹದಿನಾಲ್ಕು ತಿಂಗಳು ಈ ಎಲ್ಲ ಕಬ್ಬು ನುರಿಸಬೇಕಾದಂತಹ ಜವಾಬ್ದಾರಿ ಕೂಡ ಸರ್ಕಾರ ಆ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಇವತ್ತೇನಾಗಿದೆ ಅಂದ್ರೆ ನೀವು ಮಾಡ್ತಕ್ಕಂಥ ಹೋರಾಟದಿಂದ ಇಡೀ ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಬಂದ್ ಇಡ್ತಕ್ಕಂತ ಶಕ್ತಿ ನೀವು ಬೆಳಗಾವ್ ಜಿಲ್ಲೆಯವರು ಸೃಷ್ಟಿ ಮಾಡಿದ್ದೀರಿ ಅಂದ್ರೆ ಅದು ಅಂತ ಹೇಳಿ ಅಣ್ಣ ಬಸವಣ್ಣನವ್ರ ನಂತರ ಅದ್ರಲ್ಲಿ ನೆನೆದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾದಂಥ ಮುಗು ಕೂಡ ಅಪ್ಪ ಅವರ ಪಾದಾರಂಭಗಳಲ್ಲಿ ಸಿರ್ಷಾ ನಮಸ್ಕಾರಗಳನ್ನು ಸಲ್ಲಿಸಿ ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರಂಭಗಳಲ್ಲಿ ಪಡಮಟ್ಟು ನನ್ನ ಶಾಸಕ ಮಿತ್ರಾದಂಥ ಮಹೇಶ್ ಅವರೇ ಜೊತೆಗೆ ಈ ಹೋರಾಟಕ್ಕೆ ಇಂಥ ಒಂದು ಶಕ್ತಿ ತುಂಬಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಣ್ ತೆಗೆಸಿರ್ತಕ್ಕಂಥ ಶಶಿಕಾಂತ್ ಗುರುಜಿಗಳ ಪಾದಾರ್ಟು ಜೊತೆಗೆ ಈ ಹೋರಾಟಕ್ಕೆ ಭೀಮುಬಲ ತಂದುಕೊಂಡಿರ್ತಕ್ಕಂಥ ರೈತ ಪರ ಚಿಂತಕರು ರೈತ ಪರ ಹೋರಾಟಗಾರರಂತ ಚುಣ್ಣಪ್ಪ ಪೂಜಾರಿ ಅವರ ಮೇಲೆ ಇರ್ತಕ್ಕಂಥ ಗಣ್ಯರೇ ಹಿರಿಯರೇ ಆತ್ಮೀಯರೇ ರೈತಾಪಿ ಮಿತ್ರರೇ ಪತ್ರಕರ್ತ ಬಂಧುಗಳೇ ಬಹಳ ನೋವಿನಿಂದ ನಾನು ಒಂದು ಕ್ಷಮೆಯನ್ನ ತಮ್ಮಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಏನ್ ಕ್ಷಮೆ ಅಪ್ಪ ಅಂತಂದ್ರೆ ನೀವು ಅನ್ಬೋದು ಆರು ದಿವಸ ಏಳು ದಿವಸ ನಮ್ಗೆ ಹೋರಾಟ ನಡೆದಿದೆ ಅಷ್ಟೇ ದಯವಿಟ್ಟ ಗಲಾಟೆ ಮಾಡೋ ಲೆಕ್ಕಣ್ಣ ಶಾಂತಿ ಮಾಡಿ ಮಂದಿನ ಆಯ್ತು ಎಂಟು ದಿವ್ಸ ದಿವಸ ಎಂಟ್ರಿಷ್ಟೇ ಹೋರಾಟ ಎಂಟು ದಿವಸ ನಡೀಲಾರ್ದಾಗೆ ನೋಡ್ಕೊಳ್ಬೇಕಾದಂತ ಕರ್ತವ್ಯ ರಾಜ್ಯ ಸರ್ಕಾರದು ಕೇಂದ್ರ ಸರ್ಕಾರ ಈ ಎರಡು ಸರ್ಕಾರಗಳ ವಿಚಾರ ವಿನಿಮಯದ ಮಧ್ಯದಲ್ಲಿ ನಾವು ಹೇಳ್ತೀವಿ ಗಂಡ ಹೆಂಡತಿ ನಡು ಕೂಸ್ ಬಡುವಾಯ್ತು ಅಂತ ನಮ್ಮ ಕೇಂದ್ರ ಸರ್ಕಾರದ ಸಂಘರ್ಷದ ಮಧ್ಯೆ ರೈತರಿಗೆ ಏನು ಅನಾನುಕೂಲ ಆಗಿದೆ ಅದಕ್ಕೆ ನಾನು ಕ್ಷಮೆಯನ್ನ ಕೋರ್ತಾ ಇದ್ದೀನಿ ಮೊಟ್ಟು ಮೊದಲನೇದಾಗಿ ಬಗೆಹರಿಬೇಕು ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟು ಮೊದಲೇದಾಗಿ ಶಾಂತರಾಗಿ ಕೇಳಿ ನಾನು ಎಲ್ಲ ಪರಂ ಪೂಜ್ಯರಲ್ಲಿ ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ நாளை ஒே தூச நீங்க கடுகு கொடுபேடி நன்கொந்து எரண்டு தூஸ் கடுகு கொடுக்கணும் ஊராட்ட ஊராட்ட ஏழு கர்நாடக சொல்லு ಅವ್ರು ಯಾಕೆ ಬಂದಾರು ಇಲ್ಲಿ ಕೇಳ್ರಿ ಒಂದು ನಿಮಿಷ ಏ ತಮ್ಮ ಬರೇ ಪ್ರೂವ್ ಮಾಡಿ ಬಹಳ ಮರ ಕೆಲಸ ಆಗೋದಿಲ್ಲ ಕರ್ನಾಟಕ ಮಾತಾಡ್ಲ ನೀವು ನನಗೆ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ಟರೆ ಮಾತಾಡ್ತೀನಿ ಇಲ್ಲ ಅಂದ್ರೆ ನಾನು ಸುಮ್ಮನೆ ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ ನನಗ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ ದೇಶ ಮಟ್ಟದಲ್ಲಿ ಒಂದು ವರ್ಷ ಮೂವತ್ತ ನಾಲ್ಕು ದಿವಸ ಹೋರಾಟ ಆಗಿದೆ ಎಷ್ಟು ರೈತರು ತಾಳ್ಮೆಯಿಂದ ಬತ್ತಾರ ಅನ್ನೋದು ನಿಮ್ಗೆಲ್ಲ ಉದಾಹರಣೆ ಗೊತ್ತಿದೆ ನೀವು ಎಂಟೇ ದಿವಸನಲ್ಲಿ ತಾಳ್ಮೆ ಕಳ್ಕೋಬೇಡ್ರಿ ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ ಇಷ್ಟೇ ನಿಮ್ಮಲ್ಲಿ ನಾವು ಅಷ್ಟು ದಿವಸ ಒಯ್ತಾ ಇಲ್ಲ ನಾ ನಿಮ್ ಕೇಳಿದ್ದೆ ಎರಡು ದಿವಸ ಯಾಕ ಕೇಳ್ರಿ ಅದನ್ನು ಹೇಳ್ತೀನಿ ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ಅವ್ರ ಚಳವಳಿಯಲ್ಲಿ ಹಿಂತಕ್ಕುವ ಜನಾತಿಲ್ಲ ಏನ್ ಹೇಳಿದ್ರೆ ಪೂರ್ತಿಯಲ್ಲಿ ಕೇಳುವ ಗೊತ್ತ ಆಗ್ಲತ್ತ ಕೈ ಮುಗಿದೆ ಶಾಂತಿರ್ರಿ ರೈತ ದೇವ್ರ ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಬಹಳ ಅವಶ್ಯ ಇದೆ ನಾನು ರಾಜ್ಯ ಸರ್ಕಾರದ ಜೊತೆ ಇರಲಿ ಕೇಂದ್ರ ಸರ್ಕಾರದ ಜೊತೆ ಇರಲಿ ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಿತವಾಗಿ ಈ ವಿಷಯವನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಈಗಾಗಲೇ ನಾವು ಮಾಡಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನು ತಮ್ಮಲ್ಲಿ ಮಾಡಿದ್ದಾರೆ ಈಗಾಗಲೇ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮ ನಂಬಿ ಅನೇಕ ರಾಜ್ಯದ ಬೇರೆ ಬೇರೆ ಭಾಗದಿಂದ ಮಹಾರಾಷ್ಟ್ರದಿಂದ ಹೆಚ್ಚಿನ ಗ್ಯಾಂಗ್ಗಳು ಇಲ್ಲಿ ಕರ್ನಾಟಕದಲ್ಲಿ ಬಂದು ಕುಂತ ಅವ್ರು ಎಂಟು ದಿವಸನಿಂದ ಕಪ್ ಕಳೆದಿಲ್ಲ ಎಂಟು ದಿವಸನಿಂದ ಅವರ ಒಟ್ಟಿ ಉಪಚಾರ ಕೂಡ ಬಹಳ ಕಷ್ಟ ಆಗಿದೆ ನಿಮ್ಗೆ ಹೇಳ್ಬೇಕಾದ್ರೆ ಅದರ ಜೊತೆಗೆ ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳಾದಂತ ಐಸಿ ಕಬ್ಬು ಕೂಡ ಬೆಳೆದ್ ನಿಂತದೆ ಇದನ್ನೆಲ್ಲ ನಾವು ಬಗೆಯ ನಾವು ಅಪವಾದ ಗುರಿ ಆಗ್ತೀವಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ ಅದನ್ನ ಹಾಕ್ಬಾರ್ದು ಅಂತಂದ್ರೆ ನಾನ್ ಚುನಾವಪ್ಪ ಅವರಲ್ಲಿ ಶಶಿಕಾಂತ್ ಗುರುಜಿಯಲ್ಲಿ ಎರಡೇ ಎರಡು ವಿನಂತಿ ಮಾಡ್ಕೊಳ್ತೀನಿ ನಿಮ್ಮ ಯೋಗ್ಯ ಬೆಲೆ ಕೊಡಿಸ್ತಕ್ಕಂಥದ್ದು ಒಂದೇ ಎರಡನೇದು ನಾಳೆ ಏನು ತಾವು ಹೋರಾಟವನ್ನ ಶಿಫ್ಟ್ ಮಾಡಿ ರೋಡ್ ಮೇಲೆ ತರ್ತೀನಿ ಅಂದ್ರೆ ನ್ಯಾಷನಲ್ ಹೈವೇ ಇರಲಿ ಡಿಸ್ಟ್ರಿಕ್ಟ್ ಹೈವೇ ಇರಲಿ ಸ್ಟೇಟ್ ಹೈವೇ ಇರಲಿ ಅಲ್ಲಿ ಹೋಗ್ತಿರಂತಕ್ಕಂತದ್ ಏನ್ ವಿಚಾರ ತಾವು ಪ್ರಸ್ತಾಪ ಮಾಡಿವಿ ಕೇವಲ ಒಂದ್ ದಿವ್ಸ ಅಥವಾ ಎರಡು ದಿವಸ ಸಲುವಾಗಿ ಅದನ್ನ ಮುಂದ್ ಹಾಕ್ರಿ ಅಂತ ಹೇಳಿ ಮೊದಲನೇ ವಿನಂತಿ ನಾನು ಏನು ಹೇಳ್ತೀರಾ ನೀವೆಲ್ಲ ತೀರ್ಮಾನ ನೀವ್ ಮಾಡ್ಬೇಡ್ರಿ ನಾವ್ ತೀರ್ಮಾನ ಮಾಡಿದ್ ನೀವೇ ನೀವ ಅಲ್ಲಿ ಅದ್ರ ರಿಕ್ವೆಸ್ಟ್ ಮಾಡ್ಕೋದ್ರ ಇಲ್ಲಿ ಇದು ಹಣಕಾಸಿನ ವ್ಯವಹಾರ ಇದೆಯಾ ಅದಕ್ಕೆ ಸೂಕ್ಷ್ಮತೆ ಇರ್ತೈತ ಇದು ಹೇಳ್ತಾ ಅವರ ಭರವಸೆ ಐತಿ ಯಾಕಂದ್ರೆ ಇದು ಈ ಭಾಗದ ಹುಲಿ ಅದಕ್ಕ ಜವಾಬ್ದಾರಿ ಐತಿ ಯಾಕಂದ್ರೆ ಅವ್ರದ್ದು ನೂರಾರು ಎಕರೆ ಕಬ್ಬು ಐತೆ ಕಬ್ ಮೇಲೆ ಕ್ಯಾಟಿ ಬರ್ತೈತಿ ಕೂಡ ಗೊತ್ತೈತಿ ಕಾರ್ಖಾನೆ ಮಾಲೀಕರು ಕೂಡ ಐದಾರು ವರ್ಷದಿಂದ ಒಂದ್ ಹತ್ತು ರೂಪಾಯಿ ವಸೂಲಿ ಹೆಚ್ಚು ಕೊಟ್ಟಿಲ್ಲ ಅನ್ನೋದು ಕೂಡ ಗೊತ್ತೈತಿ ಅದಕ್ಕಾಗಿ ನಾವು ಬಡ್ಡಿ ಗಂಟಾ ವಸೂಲಿ ಮಾಡೋಕ್ಕಾಗಿ ಗುರುಲಾಪುರದಾಗ ಶಶಿಕಾಂತ್ ಗುರುಜಿ ಅವ್ರ ನೇತೃತ್ವಾಗ ನಮ್ಮ ಮುಗುಳು ಕೂಡ ಅಜ್ಜರ್ ನೇತೃತ್ವಾಗ ಇವತ್ತು ಹೋರಾಟ ಕುದುದು ಇವತ್ತು ಮುಗುಳು ಕೂಡ ಅಜ್ಜ ಕೂಡ ಇಲ್ಲಿ ದೇವ್ರ ಭಾಗವಹಿಸೈತೆ ಅಂದ್ರೆ ಮಗುಳ್ ಕೂಡ ಅಜ್ಜ ಕೂಡ ನಾಡೆಲ್ಲ ನಾಡ ಮತ್ತು ಲಕ್ಷಾಂತರ ಸಂಖ್ಯೆ ಅವ್ರ ನೆದ ನಮ್ಮ ಅಜ್ಜ ನೇತೃತ್ರಿ ಎಲ್ಲಾ ಪರಮ ಪೂಜ್ಯರು ಮತ್ತೆ ನಿಮ್ಮೆಲ್ಲರ ದೇವರ ನೆದ್ರದ್ದಾಗ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬಗೆಹರ್ತೈತಿ ಅವ್ರಿಗೆ ಸರ್ಕಾರ ಜೊತೆ ಹೋಗಿ ಅವ್ರ ಜೊತೆ ಮಾತಾಡಿ ಸಮಸ್ಯೆಯನ್ನ ಬಗೆಹರಿಸ್ರಿ ಬಗೆಹರಿಸಿ ರೈತರನ್ನ ರಕ್ಷಣೆ ಮಾಡೋದ್ ನಿಮ್ ಪರವಾಗಿ ವಿನಂತಿ ಮಾಡ್ಕೊತ ಅವ್ರ ಗೌರವ ಪೂರ್ವಕ ತಕ್ಷಣ ಇವತ್ತಿಂದ ಇವತ್ತು ಬೆಂಗಳೂರಿಗೆ ಹೋಗಿ ನಾಳೆ ಬಗೆಹರಿದ್ರು ಬಹಳ ಚಲೋ ಆಗ್ತಾ ಲೇಟು ಮಾಡ್ಬೇಡ್ರಿ ಆದಷ್ಟ ನಮಗ ಎರಡು ದಿವಸ ಕಳೆದಕ್ಕಿಂತ ಇಲ್ಲಿ ಲಕ್ಷಾಂತರ ಜನ ಮನಸ್ಸು ಇವರೆಲ್ಲ ನಿಮ್ಮ ಸರ್ಕಾರದ ಹಣಿವಾರ ಜನ ಬರೀತಕ್ಕ ಅದಕ್ಕಾಗಿ ಅವಕಾಶ ಕೊಡ್ಬಾರಿ ರೈತರು ರಕ್ಷಣೆ ಮಾಡಿ ಈಗ ದಯವಿಟ್ಟ ಅವರ ಸರ್ಕಾರ ಹೋಗಿ ತಕ್ಷಣ ಅವ್ರಿಗೆ ಯಾವ ರೀತಿಯಿಂದ ನಮ್ಮ ಪೊಲೀಸರು ಅವ್ರ ಕರ್ಕೊಂಡು ಹೋಗಿ ತಕ್ಷಣ ಜಿಲ್ಲಾಧಿಕಾರಿ ಕೂಡ ಕರ್ಕೊಂಡು ಹೋಗಿ ಸಾಹೇಬ್ರು ಕರ್ಕೊಂಡೋಗ ಬೆಂಗಳೂರ್ ಹೋಗಿ ತಾವ ದಯವಿಟ್ಟ ಜನರಿಗೆ ಸಂದೇಶನ್ನ ತರಬೇಕಂತ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ಈಗ ಇಲ್ ರಿಕ್ವೆಸ್ಟ್ ಮಾಡ್ಕೋ ಆದ್ನಗ ವಿನಂತಿ ಮಾಡ್ಕೋ ಸಂದರ್ಭದಾಗ ಅದನ್ನ ತಿರಸ್ಕಾರ ಮಾಡ್ಲಿಕ್ಕೆ ಬರಲ್ಲ ಇದು ನಾವು ಯಾರು ಹೋಗ್ತಾ ಇಲ್ಲ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೀವಿ ಗುರುಗಳು ಏನಾರೋ ಆ ಜವಾಬ್ದಾರಿ ಕೊಟ್ಟಿದೀವಿ ನಿಮ್ಮ ಮೇಲೆ ವಿಶ್ವಾಸ ಇವತ್ತ ನಾಳೆ ಒಂದು ಸಾವಕಾಶ ಕೊಡ್ತು ನಾಳೆ ಎಂತ ಪ್ರಸಂಗ್ ಬಂದೈತ ನೀವಸ್ಬೇಕ ಏನಾದ್ರು ಎಬಸ್ಲಿಲ್ಲ ಅಂತಂದ್ರ ಇಡೀ ನಾಳೆಲ್ಲ ನಾಡ್ದ ಅಚ್ಚಿ ನಾಡ್ದ ಒಂದು ಕೋಟಿ ಜನ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಕೆ ಇಡೀ ನಾಡಿನ ಎಲ್ಲ ನನ್ನ ರೈತ ಪರ ಸಂಘಟನೆಗಳು ಮತ್ತು ರೈತ ಪರ ಚಿಂತಕರು ಸ್ವಾಮೀಜಿಗಳು ದಲಿತ ಪರ ಸಂಘಟನೆಗಳು ಮತ್ತು ನ್ಯಾಯವಾದಿಗಳು ಅದೇ ರೀತಿಯಾಗಿ ಕನ್ನಡ ಪರ ಸಂಘಟನೆಗಳು ರೈತ ಪರ ಚಿಂತಕರು ನನ್ನ ಎಲ್ಲಾ ಮೀಡಿಯಾ ದೇವರುಗಳು ನಮ್ಮ ಜೊತೆ ಒಂದು ಕೋಟಿ ಜನ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿರಿ ವಿನಂತಿ ಮಾಡ್ಕೊಂಡಿರ ನಿಮಗೊಂದು ಸರ್ಕಾರ ಗೌರವ ಕೊಟ್ಟ ಇವತ್ತ ತಮಗ ನಾಳೆ ಒಂದು ಅವಕಾಶ ಕೊಡತು ನಾಡನ್ನ ಏನಾದ್ರು ಬಗೆಹರಿಸಿಲ್ಲ ಅಂತಂದ್ರ ಇದರ ಹತ್ತು ಪಟ್ಟ ಮತ್ತೆ ಬೇರೆ ಕಾರ್ಯಕ್ರಮ ಮಾಡಿ ಸರ್ಕಾರ ಮೇಲೆ ಸರ್ಕಾರ ಉಳ್ತಕ್ಕಂತ ಕೂಡ ಸಂದರ್ಭ ಇಲ್ಲ ಇವತ್ತು ಜನಾಂದೋಲನ ಕಾರ್ಯಕ್ರಮ ಆಗಿತ್ತು ಯಾಕಂದ್ರೆ ಇಲ್ಲಿಲ್ಲ ಬಂದಿರ್ತಕ್ಕಂಥ ಜನ ಸ್ವಾಭಿಮಾನದಿಂದ ಸುಮಾರು ಎರಡು ಕೋಟಿ ರೂಪಾಯಿ ಅನ್ನ ಪ್ರಸಾದನೆ ತಂದ್ರಿ ಇನ್ನ ಹತ್ತು ಲಕ್ಷ ರೆಟ್ ಇದಾವ ಅಂತ ಅದ್ಭುತ ಚಳವಳಿ ಇದು ಐತಿಹಾಸಿಕ ಚಳವಳಿ ಅದಕ್ಕಾಗಿ ದಯವಿಟ್ಟು